ಆತ್ಮೀಯರೇ ನಮಸ್ಕಾರ, ನಾನು ನಿಮ್ಮ ಹೇಮಂತ್ ಎಸ್ ಗರ್ಜಿ, ಕನ್ನಡ ಉಪನ್ಯಾಸಕರು ಧಾರವಾಡದಿಂದ. TET ಅಪ್ಲಿಕೇಷನ್ ಸ್ಟಾರ್ಟ್ ಆದಾಗಿಂದ ಇಲ್ಲಿಯವರೆಗೂ ಸಾಕಷ್ಟು ರೀತಿಯಾಗಿರುವಂತಹ ಗೊಂದಲದ ಗೂಡಾಗಿತ್ತು. ಸೊ ಅಪ್ಲಿಕೇಶನ್ ಸ್ಟಾರ್ಟ್ ಆದಾಗ ಅಪ್ಲಿಕೇಶನ್ ಅನ್ನ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಹಾಕಬೇಕಾದಾಗ ಸಾಕಷ್ಟು ವಿದ್ಯಾರ್ಥಿಗಳು ತಪ್ಪು ಮಾಹಿತಿಗಳನ್ನ ತುಂಬಿದ್ರಿ. ಡೇಟ್ ಆಫ್ ಬರ್ತ್ ತಪ್ಪಾಗಿದೆ, ಸಿಗ್ನೇಚರ್ ಬಂದಿಲ್ಲ, ಫೋಟೋ ಬಂದಿಲ್ಲ, ಹೆಸರು ತಪ್ಪಾಗಿದೆ, ಸಾಕಷ್ಟು ಗೊಂದಲವನ್ನ ಮಾಡ್ಕೊಂಡಿದ್ರಿ. ಆ ಗೊಂದಲಕ್ಕೆ ನಾನು ನಿರಂತರವಾಗಿ ತಮ್ಮ ಬೆಂಬಲಕ್ಕೆ ನಿಂತ್ಕೊಂಡಿದ್ದೆ. ನನ್ನ ಜೊತೆಗೆ ಧಾರವಾಡದಲ್ಲಿರುವಂತಹ ನಮ್ಮ ಮಾತಾ ಕಂಪ್ಯೂಟರ್ಸ್ನ ಸ್ನೇಹಿತರಾಗಿರುವಂತಹ ಬಸವರಾಜ್ ಸರ್ ನಾವು ಕೂಡ ಲೈವ್ ಕ್ಲಾಸ್ ಅನ್ನ ಮಾಡಿ ಲೈವ್ ಯೂಟ್ಯೂಬ್ ಅಲ್ಲಿ ಬಂದು ನಿಮಗೆ ಧೈರ್ಯವನ್ನು ತುಂಬಿದ್ವಿ. ಏನು ಪ್ರಾಬ್ಲಮ್ ಆಗಲ್ಲ, ನೀವು ಎಕ್ಸಾಮ್ ಅನ್ನ ಬರಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಳಿ, ನಿಮ್ಗೆಲ್ರಿಗೂ ಒಳ್ಳೇದಾಗತ್ತೆ ಅನ್ನುವಂತ ಮಾತು ಹೇಳಿ ನಿಮಗೆ ಬೂಸ್ಟ್ ಕೊಟ್ಟಿದ್ವಿ. ಸೊ ಆ ಪ್ರಕಾರವಾಗಿ ತಾವೆಲ್ಲರೂ ಧೈರ್ಯದಿಂದ ಎಕ್ಸಾಮ್ ಅನ್ನ ಬರೆದಿದ್ದೀರಿ. ಯಾರೆಲ್ಲ TET ಪರೀಕ್ಷೆಯಲ್ಲಿ ಪಾಸ್ ಆಗಿದ್ರೆ ಅವ್ರಿಗೆಲ್ಲರಿಗೂ ಕೂಡ congratulations and all the best ನಿಮ್ಮ ಮುಂದಿನ GPSTR ಎಕ್ಸಾಮ್ಗೆ. ಬಟ್ ಈಗಿನ ಒಂದು ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ ವೆರಿ ವಂಡರ್ಫುಲ್ ಅಂಡ್ ಎಕ್ಸ್ಟ್ರಾರ್ಡಿನರಿ ಮಾಹಿತಿ. ಸೊ TET ಪರೀಕ್ಷೆಯನ್ನ ತಾವುಗಳು ಪಾಸ್ ಮಾಡಿದ್ರೆ ಆನ್ಲೈನ್ ಅಲ್ಲಿ ತಾವು ಮಾರ್ಕ್ಸ್ ಕಾರ್ಡ್ ಅನ್ನ ಪ್ರಿಂಟ್ ತಗೋಬೇಕು. ಅದಕ್ಕಿಂತ ಮುಂಚಿತವಾಗಿ ನೀವು ಅಪ್ಲಿಕೇಶನ್ ಹಾಕ್ಬೇಕಾದಾಗ ಏನಾದ್ರು ತಪ್ಪು ಮಾಡಿದೆ ಅಂದ್ರೆ ಅದರ ತಿದ್ದುಪಡಿಗೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. TET application corrections is open ಅನ್ನುವಂಥದ್ದು. ಒಂದು ವೇಳೆ ನೀವೇನಾದ್ರೂ ಡೇಟ್ ಆಫ್ ಬರ್ತ್, ಸಿಗ್ನೇಚರು, ಮತ್ತೊಂದು ಮಗದೊಂದು, ತಂದೆ ಹೆಸರು, ತಾಯಿ ಹೆಸರು ಏನೇನೆಲ್ಲ ತಪ್ಪು ತುಂಬಿದ್ರೆ ಅದಕ್ಕೆ ಸೂಕ್ತವಾಗಿರುವಂತಹ ದಾಖಲಾತಿಗಳನ್ನ ಹಾಜರುಪಡಿಸಿ 200 ರೂಪಾಯಿ, 200 ರೂಪಾಯಿ, 200 ರುಪೀಸ್ ಅನ್ನ DD ಅನ್ನ ಕಟ್ಟಿ ಅಥವಾ ನೆಫ್ಟ್ ಅನ್ನ ಮಾಡಿ ಸೊ ನೀವು ಕೇಂದ್ರೀಕೃತ ದಾಖಲಾತಿ ಘಟಕ ಬೆಂಗಳೂರಿಗೆ ಕಳಿಸ್ಬಿಟ್ರೆ ಸೊ ನಿಮ್ಮ ಒಂದು ವಾರದ ಒಳಗಾಗಿ ಅಥವಾ 15 ದಿನಗಳ ಒಳಗಾಗಿ, ಒಂದು ತಿಂಗಳ ಒಳಗಾಗಿ ನಿಮ್ಮ ಮಾಹಿತಿ ಎಲ್ಲವೂ ಕೂಡ ಅಪ್ಡೇಟ್ ಆಗಿ ನೀವು ಯಾವುದೇ ರೀತಿಯಾಗಿರುವಂತಹ ತಪ್ಪಿಲ್ದಿರ ನಿಮ್ಮ ಮಾರ್ಕ್ಸ್ ಕಾರ್ಡ್ ಅನ್ನ ಪ್ರಿಂಟ್ ತಕ್ಕೋಬಹುದು. ಇದು ಸಿಹಿ ಸುದ್ದಿ. ನಾವು ನಮ್ಮ ಸ್ನೇಹಿತರು ಬಸವರಾಜ್ ಸರ್ ನಿಮ್ಗೆ ಹೇಳ್ತಾನೆ ಇದ್ವಿ, ಏನೋ ಪ್ರಾಬ್ಲಮ್ ಆಗಲ್ಲ, ಎಕ್ಸಾಮ್ ಬರೀರಿ ಬರೀರಿ ಅಂತ. ಸುಮಾರು ಜನ ಕಾಮೆಂಟ್ ಅಲ್ಲಿ ಹಾಕಿದ್ರು, ಎಲ್ಲ ಏನ್ ಪ್ರಶ್ನೆ ಕೇಳಿದ್ರು ಏನಾಗಲ್ಲ, ಎಕ್ಸಾಮ್ ಬರೀರಿ ಬರೀರಿ ಅಂತೀರಿ ಅನ್ನುವಂತ ಮಾತ್ರ ಹೇಳಿದ್ರು. ಸೊ ನಂಬಿಕೆ ಇರಬೇಕು ಮನುಷ್ಯನಿಗೆ, ಭೂಮಿ ಮೇಲೆ ನಂಬಿಕೆ ಇದ್ರೆ ಜಗತ್ತನ್ನು ಗೆಲ್ಬಹುದು ಅನ್ನುವಂಥದ್ದು. ಸೊ ಇಲ್ಲಿ ಕ್ಲಿಯರ್ ಕಟ್ ಆಗಿ ನೋಟಿಫಿಕೇಶನ್ ಬಿಟ್ಟಿದ್ದಾರೆ, ಸರ್ಕ್ಯುಲರ್. ಬಟ್ ಒಂದು ಕಂಡೀಷನ್ ಇದೆ, ಒಂದು ವಾರದ ಒಳಗಾಗಿ ತಾವುಗಳು ಸೊ ಏನಾದರೂ ತಪ್ಪುಗಳಿತ್ತು ಅಂತ ಹೇಳಿದ್ರೆ ಸೂಕ್ತವಾದ ದಾಖಲಾತಿಗಳನ್ನು ಕೊಟ್ಟು ಗೆಜೆಟೆಡ್ ಆಫೀಸರ್ ಕಡೆಯಿಂದ ಸಿಗ್ನೇಚರ್ ಮಾಡಿಸಿ ದಾಖಲಾತಿಗಳನ್ನೆಲ್ಲ ಬೆಂಗಳೂರಿಗೆ ಕಳಿಸ್ಬೇಕು ಅನ್ನುವಂತ ಮಾಹಿತಿಯನ್ನು ಹೇಳಿದ್ದಾರೆ. ಸೊ ಯಾರಿಗೇನಾದ್ರೂ ಪ್ರಾಬ್ಲಮ್ ಆಗಿತ್ತು ಅಥವಾ ಏನೋ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ಸಹಾಯವನ್ನು ಮಾಡ್ಲಿಕ್ಕೆ ನಾನು ರೆಡಿ ಇರ್ತೀನಿ. 8095887777 my number, 8095887777 my number. Hemanth Kannadiga ಅನ್ನೋದು ನಮ್ಮ ಯೂಟ್ಯೂಬ್ ಚಾನಲ್. ಇಷ್ಟೆಲ್ಲ ಮಾಹಿತಿಯನ್ನ ಕ್ಷಣ ಕ್ಷಣಕ್ಕೆ ಕೊಡ್ತಾ ಇರ್ತೀವಿ. ಸೊ ವಿಡಿಯೋ ನೋಡ್ತಿರುವಂತವ್ರು ಯಾರಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವಂತಹ ದಿನಮಾನಗಳಲ್ಲಿ ನಿಮಗೆ ಸಹಾಯ ಮಾಡ್ಲಿಕ್ಕೆ ನಾವು ಸಿದ್ಧರಾಗಿರ್ತೀವಿ. Thank you so much and all the best.